ಫುಲ ಗುರು ಲ ಠೂಲ ಗುರು ಬೀರ ಅಣ್ಣವರ ಭರತ ಆಂಬೆ ರಾಯಣಗ ದರ್ಶನ ಠೂಲ ಗುರು ಬೀರಣ್ಣವರ ಕರುಣಾ ಭರತಾಂಬೆ ರಾಯಣಗ ರಾಟಳ ದರ್ಶನ ಹುಟ್ಟಿ ಬಂದು i um... One Thank awesome. you. ಅಣ್ಣ ಬಿಡು ಅಣ್ಣ ಅಣ್ಣ ಬಿಡು ಅಣ್ಣ ಇವತ್ತು ಇಲ್ಲೆಲ್ಲ ಮಂದಿ ಎಲ್ಲ ಕೂಗಿ ಹೊಳ್ಳಿಕ್ಕತ್ತಾರ ಆಕಾರ ಹೊಡ್ಲಿಕ್ಕೆ ನಿಂದ ಏನಪ್ಪ ಹಾಂ ನಡ್ಬಾರ ಎತ್ತಾಗ ತೋಲಿ ಎತ್ತಾಗ ತೋತೀನಿ ನೀ ಬೆಳ್ಳು ಚುಕ್ಕಿ ಎರಳಿ ಗೊತ್ತಿ ಜಾತ್ರೆಗೆ ಬಾ ಅಕ್ಕ ಮಗಳ ಮಗಳಿ ಎಂಬ ಲಕ್ಕಾಯ್ತೀ ಬಾ ಬೆಳ್ಳು ಚುಕ್ಕಿ ಎರಳಿ ಗೊತ್ತಿ ಜಾತ್ರೆಗೆ ಬಾ ಅಕ್ಕ ನ ಮಗಳನಿ ಎಂದ ಲಕ್ಕಾಯ್ತೀ ಬಾ ಗಂಡು ಮೆಟ್ಟಿದ ಎರಳಿ ಗೊತ್ತಿ ನಂತೈತಿ Lagou aí. ಇದ್ದ ಸೂರ ಇದ್ದ ಧೀರ ಚೆನ್ನಮ್ಮ ತಾಯಿ ಬಲಗೈ ಬಂಟನಾಗಿದ್ದ ಹೌದು ಕಿತ್ತೂರು ಸಂಸ್ಥಾನದ ಮೇಲೆ ಒಮ್ಮ ವಿದ್ತು ಆಗೋಯ್ತು ಆ ವಿದಾಗ ನಮ್ಮೂರಿಗೆ ಸೋಲ ಆಯ್ತು ನಮ್ಮೂರೇ ಮೋಸ ಮಾಡಿದ್ರು ನಮ್ಮವ್ರೇ ಮೋಸ ಮಾಡಿದ್ರು ಹೌದು ನಮಗೆ ಸೋಲಾಯ್ತು ಆಯ್ತು ಸೋಲಾದ ಕೋಳಿನ ಚೆನ್ನಮ್ಮ ತಾಯಿಗೆ ಹಿಡಿದು ಶರ್ಮನಿ ಒಳಗ ಹಾಕಿದ್ರು ಬ್ರಿಟಿಷರು ಹಾಕ್ಯಾರಲ್ರಿ ಅವಾಗ ಸಂಗೊಳ್ಳಿ ರಾಯಣ್ಣ ರಾಯಣ್ಣ ಸಾಧುನ ವೇಸಿಯಾದಾಗ ಹೋಗಿ ಬೆಟ್ಟಿ ಕೊಟ್ಟು ಬರ್ತಿದ್ದ ಹೌದು ಬೆಟ್ಟಿ ಕೊಟ್ಟು ಬರ್ತಿದ್ದ ಸೈನ್ಯ ಬಲ ಮಾಡ್ತಿದ್ದ ಹೌದು ಅವ್ನು ಬಲಿಯಕಿರ್ತಕ್ಕಂತ ಸೈನಿಕರಿಗೆ ಊಟದ ಕೊರತೆ ಬರ್ಲಕ್ಕತ್ತು ರಾಯಣ್ಣ ಸೈನಿಕರ ಸಲುವಾಗಿ ಮನಿ ಮನಿ ತಿರ್ಗೇಳಕತ್ತ ಊರೂರು ತಿರ್ಗೇಳಕತ್ತ ಹ ಯಾರು ರಾಗಿ ಕುಡ್ತಿದ್ರ ಯಾರು ಜೋಳ ಕುಡ್ತಿದ್ರ ಯಾರು ಪಲ್ಯ ಕೊಡ್ತಿದ್ರ ಯಾರು ರೊಟ್ಟಿ ಕುಡ್ತಿದ್ರ ಯಾರು ಕಂಬಳಿ ಕುಡ್ತಿದ್ರು ಹೌದು ರಾಯಣ್ಣ ಒಯ್ದು ಸೈನಿಕರಿಗೆ ಕುಡ್ತಿದ ಸೈನಿಕರಿಗೆ ಖುಷಿ ಆತಿತ್ತು ಹ ಒಂದ್ ದಿವಸ ಹ ಮನಿ ಮನಿಮಂದ ಹೋಗಿ ರಾಯಣ್ಣ ನಿಂತ ನಿಂತ ಒಬ್ಬಕ್ಕೆ ತಾಯಿ ಕುಂಟ ಮಗನಿಗೆ ತಂದು ಕೊಟ್ಟಳು ಅವನ ಕೈಯಾಗ ಹೌದು ಅವಾಗ ರಾಯಣ್ಣ ಏನಂದ ಯಾರ ರಾಗಿ ಕೊಟ್ಟಾರ ರೊಟ್ಟಿ ಕೊಟ್ಟಾರ ಪಲ್ಯ ಕೊಟ್ಟಾರ ಕಂಬಳಿ ಕೊಟ್ಟಾರ ಕೊಟ್ಟಾರ ನೀ ಯಾಕೆ ನಿನ್ನ ಮಗನಿಗೆ ಕುಳ್ಳಕತ್ತ ತಾಯಿ ಇಂತ ಕುಂಟು ಮಗನಿಗೆ ಹೊತ್ಕೊಂಡು ನಾ ಹೆಂಗ ತಿಳಿ ರಾಯಣ್ಣ ಹೌದು ಹೆಂಗ ತಿರ್ಗಾಳಿ ಅಂತ ಕೇಳ ಅವಾಗ ಕುಂಟು ಮಗನ ತಾಯಿ ಹೇಳ್ತಾಳ ಏ ರಾಯಣ್ಣ ರಾಯಣ್ಣ ನನ್ನ ಕುಂಟ್ ಮಗನಿಗೆ ನಿನಗ ಹೊತ್ಕೊಂಡು ತಿರುಗಾಳಕ ಕುಳ್ಳಕತ್ತಿಲ್ಲ ಹೌದು ಯಾಕೆ ಕುಳ್ಳಕತ್ತಿನ ಕೇಳಿದ್ರ ಯಾಕ ಮುಂದ ಸೈನ್ಯ ಬಲ ಆತದ ಬ್ರಿಟಿಷರ್ ಮ್ಯಾಗ ಯುದ್ಧಕ್ಕ ಹೋಗಿ ಹೌದು ಬ್ರಿಟಿಷರ್ ಬಲ್ಯ ಸಾಮಾನ್ಯಗಳದವ ಹೌದಪ್ಪ ಹೌದು ಏನದವ ಸಾಮಾನ್ಯವಾದಪ್ಪ ಬಂದೂಕ ಗನ್ನ ಗೋ ಗುಂಡ್ ಅದಾವ ರಾಯಣ್ಣ ರಾಯಣ್ಣ ನೀ ಮರವಿಗೆ ಬಿದ್ದು ಯುದ್ಧ ಮಾಡುವಂತ ಸಮ ಮನುಷ್ಯರು ನಿನ್ನ ಮ್ಯಾಲ ಗುಂಡು ಹಾರ್ಸಿದ್ರಂದ್ರ ಆ ಗುಂಡ ನಿನಗೆ ಬೀಳಬೇಡ್ದ ಮಗನ ನನ್ನ ಕುಂಟ ಮಗನಿಗೆ ಬೀಳ ತಿಳ್ಕೊಳ್ಳಕಂದಿನ ಅಂದ್ರು ಅಂತ ಹೌದ ಎಂತ ಅಭಿಮಾನ್ರಿ ತಾಯಿದು ನಾನು ಹೊಟ್ಟಿಲೆ ಹುಟ್ಟಿದ ಮಗ ಸತ್ರು ಪರವಾಗಿಲ್ಲ ರಾಯಣ್ಣ ಜಾತಿ ಕಟ್ಟೆ ಸೀಮಿತ ಅಲ್ಲ ನಿನ್ನ ಮನೆತನ ಕಟ್ಟ್ಯಾ ಸೀಮಿತ ಅಲ್ಲ ಈ ಸಂಸ್ಥಾನ ಸಲುವಾಗಿ ಸಂಸ್ಥಾನ ಸಲುವಾಗಿ ಹೋರಾಟ ಮಾಡಾಕತ್ತಿದ ಮಗನ ಮಗನ ನಿನ್ನಂತ ಮಗ ನನ್ನ ಹೊಟ್ಟೆ ಹುಟ್ಟಿದ ಮಗ ಸತ್ರ ಪರವಾಗಿಲ್ಲ ತಗೊಂಡು ಹೋಗ ರಾಯಣ್ಣ ಅಂದಳತ್ತ ಹೌದಪ್ಪ ಹೌದು ರಾಯಣ್ಣಗ ಖುಷಿಯಾಗಿ ಮತ್ತ್ ಏನ್ ಕೇಳಿದ್ರ ಆ ಕುಂಟ ಮಗನಿಗೆ ಎತ್ತಿ ಆ ತಾಯಿ ಉಡ್ಯಾಗ ಹಾಕದತ್ತ ರಾಯಣ್ಣ ಇರ್ಲಿ மகா நீட்டி பிரிட்டிஷாரிருந்த நிறுவனி பாட்டி i <laughs>